ಹಾಯ್ ಪುಟಾಣಿಗಳೇ, ನಮಸ್ಕಾರ. ಎಲ್ಲ ಊಟ ಮಾಡಿದ್ರಾ? ನಾನು ಊಟ ಮಾಡಿದೆ. ಮತ್ತು ಎಲ್ಲ ಕತೆ ಕೇಳಲಿಕ್ಕೆ ರೆಡಿಯಾಗಿದ್ದೀರಿ ಪುಟಾಣಿಗಳೇ? ಇವತ್ತು ತುಂಬ ಸುಂದರವಾದ ಕತೆ ಹೇಳ್ತೀನಿ. ಏನು ಸುಂದರವಾದ ಕತೆ ಅಂದರೆ, ಆ ಸಿಂಹಗಳು ತೋಳನ್ನು ಬೇಟೆಯಾಡೋದು ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ಇಲ್ಲಿ ತೋಳಗಳೇ ಸಿಂಹರಾಜನ್ನ ಸೆರೆಮನೆಯಲ್ಲಿ ಕೂಡಾಕಿ ಧಮಕಿ ಹಾಕಿರೋದನ್ನು ಯಾವ ಥರ ನೋಡಿದ್ದೀರಾ? ನೋಡಿ, ಈ ಕಥೆಯಲ್ಲಿ ತೋಳಗಳೇ ಸಿಂಹಗೆ ಧಮಕಿ ಹಾಕ್ಬಿಟ್ಟು ಸೆರೆಮನೆಯಲ್ಲಿ ಕೂಡಿರುವಂಥ ಒಂದು ಕಥೆ ಹೇಳ್ತಾ ಇದ್ದೀನಿ. ಸುಮಾರು ವರ್ಷಗಳ ಹಿಂದೆ ತೋಳಗಳೆಲ್ಲ ತುಂಬ ಶಕ್ತಿಶಾಲಿಯಾಗಿದ್ದು ಸಿಂಹರಾಜನ ತೋಳಗಳೆಲ್ಲ ಸೇರಿ ಒಂದು ತೋಳಗಳ ಒಂದು ಸಾಮ್ರಾಜ್ಯದಲ್ಲಿ ಬಂದಿಯಾಗಿ ಇಟ್ಬಿಟ್ಟಿದೆ. ಇತರೆ ಪ್ರಾಣಿಗಳನ್ನೆಲ್ಲ ಕುರಿತು ಹೇಳ್ತಾ ಇದೆ ತೋಳಗಳು, ನೋಡಿ ಪ್ರಾಣಿಗಳೇ, ನಿಮ್ಮ ಸಿಂಹರಾಜನಿಗೆ ಆದ ಗತಿ ನಿಮಗೂ ಆಗುತ್ತೆ, ಎಚ್ಚರಿಕೆಯಿಂದ ಕೇಳಿ. ನೀವೆಲ್ಲ ಸೇರಿಕೊಂಡು ನನಗೆ ದಿನಕ್ಕೆ ಒಂದು ಪ್ರಾಣಿನ ಶಿಕಾರಿ ಮಾಡಿ ತಂದು ಕೊಡಬೇಕು. ನೀವೇನಾದರೂ ಶಿಕಾರಿ ಮಾಡಲಿಲ್ಲ, ನಾನು ತಂದು ಕೊಡಲಿಲ್ಲ ಅಂದರೆ ನಿಮ್ಮಲ್ಲೇ ಒಬ್ಬೊಬ್ಬರನ್ನ ಹಿಡ್ಕೊಂಡು ತಿನ್ನಬೇಕಾಗುತ್ತೆ, ಭಾಳ ಎಚ್ಚರಿಕೆಯಿಂದ ಇರಿ ಅಂಥೇಳಿ ಆರ್ಡ್ರನ್ನ ಮಾಡಿಬಿಡ್ತವೆ. ಆಗ ಇತರ ಪ್ರಾಣಿಗಳೆಲ್ಲ ಏನು ಮಾಡೋದು ಅಂಥೇಳಿ ಒಂದು ಸಭೆ ಕರೆದ್ಬಿಟ್ಟು ಆ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡು ದೇವಸ್ಥಾನದಲ್ಲಿರುವಂಥ ಪುರೋಹಿತರ ಬಳಿಗೆ ಎಲ್ಲ ಪ್ರಾಣಿಗಳು ಬರ್ತವೆ. ಎಲ್ಲ ಪ್ರಾಣಿಗಳು ಬರೋದು ನೋಡಿಬಿಟ್ಟು ದೇವಸ್ಥಾನದಲ್ಲಿ ಪೂಜಾರಿಯ ಕೆಲಸ ಮಾಡ್ತಾಯಿದ್ದೆಲ್ಲ ಕೋತಿ, ಆ ಕೋತಿ ಕೇಳುತ್ತೆ, ನೀವೆಲ್ಲ ಆಪತ್ಕಾಲದಲ್ಲಿ ಸೇರ್ಕೊಂಡಿದ್ರೇ ಕಾಣುತ್ತೆ, ಏನು ಬಂದ್ರಿ ಅಂತ ಕೇಳ್ತವೆ. ಆಗ ಪುರೋಹಿತರೇ ಪುರೋಹಿತರೇ, ನೀವೇ ನಮ್ಮನ್ನು ಕಾಪಾಡಬೇಕು, ತೋಳಗಳು ನಮ್ಮ ಸಿಂಹರಾಜನ ತೋಳಗಳ ಒಂದು ಬಂದಿ ಒಳಗಡೆ ಸೆರೆಮನೆ ಒಳಗಡೆ ಹಾಕ್ಬಿಟ್ಟಿದ್ದಾವೆ, ಈಗ ಅವೆಲ್ಲ ನಮಗೆ ಧಮಕಿ ಆಗ್ತಾಯಿದ್ದಾವೆ, ದಿನ ಒಂದು ಪ್ರಾಣಿನ ಅದಕ್ಕೆ ಶಿಕಾರಿ ಮಾಡ್ಕೊಂಡೋಗಿ ತಗೊಂಡೋಗಿ ಕೊಡಬೇಕಂತೆ. ಯಾವತ್ತು ನಾವು ತೋಳಗಳಿಗೆ ಶಿಕಾರಿ ತಗೊಂಡು ಹೋಗೋದಿಲ್ವೋ ಆವತ್ತಿಗೆ ನಮ್ಮ ಪ್ರಾಣಿಗಳನ್ನ ಒಂದನ್ನು ಹಿಡ್ಕೊಂಡು ತಿನ್ನೋದಂತೆ. ಹೀಗೆ ನಮಗೆ ಎಚ್ಚರಿಕೆ ಕೊಟ್ಟಿದೆ, ನೀವೇ ಕಾಪಾಡಬೇಕು ಅಂತ ಹೇಳ್ತಾ ಇದ್ದಾವೆ. ಅದಕ್ಕೆ ಕೋತಿ ಹೇಳುತ್ತೆ, ಇಂತಹ ಆಪತ್ಕಾಲದಲ್ಲಿ ನಾನು ನಿಮಗೆ ಏನು ಸಹಾಯ ಮಾಡಬೇಕೋ ಅಂತ ದಕ್ಷತೆಯಿಂದ ಹೇಳ್ತಾ ಇದೆ. ಅದಕ್ಕೆ ಕರಡಿ ಹೇಳುತ್ತೆ, ದಯಮಾಡಿ ಈ ಆಪತ್ಕಾಲದಲ್ಲಿ ನೀವು ರಕ್ಷಣೆ ಮಾಡಬೇಕು ಮಹಾಶಯರೇ, ಹೇಳಿ ಯಾವತ್ತು ನಮಗೆ ರಕ್ಷಣೆ ಸಿಗುತ್ತೆ ಅಂತ ಕರಡಿ ಕೋತಿನ ಕೇಳ್ತಾ ಇದೆ. ಆಗ ಕೋತಿ ಹೇಳ್ತದೆ, ಹಾಗಾದರೆ ಕೇಳಿ, ದಕ್ಷಿಣ ದಿಕ್ಕಿನಿಂದ ಒಬ್ಬರು ಪಂಡಿತರು ಈ ಕಾಡಿಗೆ ಬರ್ತಾರೆ. ಈ ಕಾಡಿಗೆ ಬಂದರೆ ಆ ದಕ್ಷಿಣ ದಿಕ್ಕಿನಿಂದ ಬರ್ತಾರಲ್ಲ ಪಂಡಿತರು, ಅವನಿಗೆ ನಿಮಗೆ ಪರಿಹಾರ ಸಿಕ್ಕರೂ ಸಿಕ್ಬೋದು ಅಂತ ಹೇಳ್ತಾ ಇದೆ. ಈ ಮಾತನ್ನು ಪ್ರಾಣಿಗಳು ಕೇಳಿದ ಮೇಲೆ ಅವಕ್ಕೊಂದು ಸ್ವಲ್ಪ ಸಮಾಧಾನ ಆಯಿತು. ನಮಗೂ ಒಳ್ಳೆಯ ದಿನ ಬಂದೇ ಬರ್ತದೆ ಅಂತೇಳಿ ಸಮಯನ ತಳ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ದಾವೆ. ಅದೇ ವೇಳೆಗೆ ಕಾಡಿನ ರಾಜನಾದಂಥ ತೋಳ ಒಂದು ಶಿಕಾರಿ ಹಿಡ್ಕೊಂಡು ತಿನ್ನಲಿಕ್ಕೆ ನದಿ ತೀರಕ್ಕೆ ಕೊಚ್ಕೊಂಡು ಬರ್ತಾ ಇದೆ. ಅದೇ ಸಮಯದಲ್ಲಿ ನದಿ ತೀರದಲ್ಲಿರಿ ಒಂದು ಮೊಸಳೆ ಕಾಯ್ತಾ ಕೂತಿದೆ. ಆಗ ಈ ತೋಳ ಬೇಟೆ ಮಾಡ್ಕೊಂಡು ಶಿಕಾರಿ ತಂದಿತ್ತಲ್ಲ, ಅದನ್ನು ನೋಡಿಬಿಟ್ಟು ಮೊಸಳೆ ಹೇಳ್ತದೆ, ನಾನು ಹಸುವಿನಿಂದ ಸಾಯ್ತಾ ಇದ್ದೀನಿ, ನನಗೆ ಆಹಾರ ಕೊಡಿ, ನಾನು ಹಸುವಿನಿಂದ ಸಾಯ್ತಾ ಇದ್ದೀನಿ, ನನಗೆ ಆಹಾರ ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾ ಇದೆ. ಅದಕ್ಕೆ ತೋಳ ಹೇಳುತ್ತೆ, ನಿನಗೆ ಆಹಾರ ಕೊಟ್ಬಿಟ್ಟು ನಾವೇನು ಸಾಯಮ್ಮ, ಹೋಗಿ ಕೆಲಸ ನೋಡು ಹೋಗು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಯೋಚನೆ ಮಾಡ್ತದೆ. ಈ ಮೊಸಳೆಗೆ ನಾವು ಇವತ್ತು ಆಹಾರ ಕೊಟ್ಟರೆ ನಾಳೆ ದಿನ ಈ ಮೊಸಳೆಯಿಂದ ಏನಾದರೂ ಕೆಲಸಗಳನ್ನ ಮಾಡಿಸ್ಕೋಬೋದು ಅಂತೇಳಿ ಯೋಚನೆ ಮಾಡ್ಕೊಂಡು ತಾನು ತಂದಿದ್ದಂತಹ ಒಂದು ಶಿಕಾರಿನ ಮೊಸಳೆಗೆ ತಿನ್ಕೊ ಅಂಥೇಳಿ ಕೊಡುತ್ತೆ. ಆ ಮೊಸಳೆ ಆ ಶಿಕಾರಿನ ತಿಂತ ತಿಂತ ಇದ್ದಾಗಲೇ ಒಂದು ಸೈತಾನಾಗಿ ಕಾಣಿಸ್ಕೊಳ್ತದೆ. ಆವಾಗ ಸೈತಾನ ಹೇಳುತ್ತೆ, ನಿನ್ನ ಈ ಉಪಕಾರದಿಂದ ನಾನು ತುಂಬ ಪ್ರಸನ್ನನಾಗಿದ್ದೇನೆ, ಹೇಳು, ಈ ಸಮಯದಲ್ಲಿ ನೀನೇನಾದರೂ ನನ್ನಿಂದ ಕೇಳಲಿಕ್ಕೆ ಇಷ್ಟಪಡ್ತಾ ಇದೀಯಾ, ಕೇಳು, ವರ ಕೊಡ್ತೀನಿ ಅಂತ ಕೇಳುತ್ತೆ. ಅದಕ್ಕೆ ಈ ತೋಳ ಇದ್ದು, ನನಗೆ ಸಾವಿಲ್ಲದಂತೆ ವರ ಕೊಡು ಅಂತ ಮೊಸಳೆನ ಕೇಳುತ್ತೆ. ಮೊಸಳೆ ಅಂತಂದರೆ ಸೈತಾನ, ಮೊಸಳೆನೀಗ ಸೈತಾನ ಆಗಿದೆ. ಸೈತಾನನ್ನು ಕೇಳುತ್ತೆ. ಅದಕ್ಕೆ ಸೈತಾನ ಹೇಳ್ತದೆ, ನಿನಗೆ ಪೂರ್ತಿ ಅಮರರಾಗಲಿಕ್ಕೆ ಅವಕಾಶ ಇಲ್ಲ, ಆದರೆ ನಿನ್ನ ಪ್ರಾಣ ಮಾತ್ರ ನಾನು ಉಳಿಸ್ತೀನಿ. ಎಂದಿಗೆ ನನ್ನ ಪ್ರಾಣ ಪಕ್ಷಿ ಹಾರೋಗುತ್ತೋ ಅಲ್ಲಿವರೆಗೆ ನಿನಗೆ ಸಾವು ಅನ್ನೋದೇ ಇಲ್ಲ. ನಾನು ಸತ್ತ ನಂತರ ನಿನಗೆ ಸಾವು ಅಂತ ಹೇಳಿ ಇದು ಹೊಗೆಯ ರೂಪದಲ್ಲಿ ಹಾರ್ಕೊಂಡು ಸೈತಾನ ಮಾಯ ಆಗ್ಬಿಡ್ತದೆ. ಆವಾಗ ಈ ತೋಳಗಳ ಆರ್ಭಟ ಇನ್ನೂ ಜಾಸ್ತಿ ಆಗುತ್ತೆ. ನನಗಿನ್ನು ಸಾವಿಲ್ಲ, ಯಾರಿಂದಲೂ ಸಾವಿಲ್ಲ, ಸೈತಾನ ಸತ್ತ ನಂತರ ನನಗೆ ಸಾವು ಅಂಥೇಳಿ ಭಾಳ ಖುಷಿಯಿಂದ ರಾಜ್ಯಭಾರ ಮಾಡ್ತಾಯಿದ್ದಾವೆ ಮತ್ತು ಎಲ್ಲ ಪ್ರಾಣಿಗಳನ್ನು ಎದುರಿಸ್ಕೋತಾ ಇದ್ದಾವೆ. ಆವಾಗ ಕಾಡಿನಲ್ಲಿರೋ ಪ್ರಾಣಿಗಳಿಗೆ ಇನ್ನೂ ಭಯ ಜಾಸ್ತಿ ಆಯಿತು. ಸೈತಾನಿಂದ ವರ ತಗೊಂಡಿದ್ದ ಮೇಲೆ ಈ ತೋಳ ನಾವು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಪುನಃ ದೇವಸ್ಥಾನದ ಪೂಜಾರಿಯಾಗಿರುವಂತಹ ಕೋತಿ ಬಳಿಗೆ ಮತ್ತೆ ಗುಂಪು ಕಟ್ಕೊಂಡು ಬರ್ತಾ ಇದ್ದಾವೆ. ಆವಾಗ ಪೂಜಾರ್ರೆ, ಎಲ್ಲಿ ದಕ್ಷಿಣ ದಿಕ್ಕಿನಿಂದ ಒಬ್ಬರು ಪಂಡಿತರು ಬರ್ತಾರೆ ಅಂತ ಹೇಳಿದ್ರಿ, ಇನ್ನೂ ಬರ್ನಿಲ್ವಲ್ಲ, ಯಾವಾಗ ಬರೋದು ಅಂತ ಕೇಳ್ತಾರೆ. ಅದಕ್ಕೆ ಕೋತಿ ಪೂಜಾರಿ ಅಲ್ವೇ, ಆಗ ಹೇಳುತ್ತೆ, ನೋಡಿ ಯಾವಾಗ ಬರ್ತಾರೆ ಅಂಥೇಳಿ ನನಗೆ ಗೊತ್ತಿಲ್ಲ, ಇದಂತೂ ನಿಜ, ಆ ಪಂಡಿತರಿಗೂ ಮುನ್ನ ಬೇರೆ ಇನ್ನೊಬ್ಬರು ಬರ್ತಾರೆ, ಅವ್ರು ಬಂದು ತೋಳಗಳಿಗೆ ಒಂದು ಬುದ್ಧಿ ಕಲಿಸ್ತಾರೆ, ಆ ನಂತರ ಪಂಡಿತರು ಬರ್ತಾರೆ ಅಂಥೇಳಿ ಕೋತಿ ಹೇಳುತ್ತೆ. ಆವಾಗ ಪ್ರಾಣಿಗಳೆಲ್ಲ ನಿನ್ನ ಹತ್ರ ಬಂತು ಅನ್ನೋ ಕಾಣುತ್ತೆ ಅಂದ್ಬಿಟ್ಟು ಹೇಳಿ ಒಂದು ಲೆಕ್ಕಾಚಾರ ಕಂಡು ತಮ್ಮ ತಮ್ಮ ಮನೆಗಳಿಗೆ ಹೊರಡ್ತವೆ. ಅಷ್ಟರಲ್ಲಿ ಶಿಕಾರಿಗಳು ಕಾಡಿಗೆ ಬೇಟೆಯಾಡಲಿಕ್ಕೆ ಬರ್ತಾ ಇದ್ದಾರೆ. ತೋಳಗಳೆಲ್ಲ ಗುಂಪು ಕಟ್ಕೊಂಡು ಶಿಕಾರಿಯವ್ರನ್ನ ಎದುರಿಸ್ತಾ ಇದ್ದಾವೆ. ಶಿಕಾರಿಯವರು ಬಂದೂಕುಧಾರಿಗಳು ಆಗಿರ್ತಾರೆ. ಆ ಬಂದೂಕದಿಂದ ತೋಳಗಳಿಗೆ ಹೊಡೆದ್ರೆ ಮೈಗೆ ಗುಂಡು ತಗುಲ್ತಾ ಇಲ್ಲ. ಯಾಕಂದರೆ ಸೈತಾನ ಈ ತೋಳಗಳಿಗೆ ವರ ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ಇವ್ರಿಗೆ ಶಿಕಾರಿಗಳಿಗೆ ಬಲೆ ಬೇಜಾರಾಯಿತು ಮತ್ತು ಭಯನೂ ಆಯಿತು. ಈ ತೋಳಗಳಿಗೆ ಗುಂಡೇಟು ತಗುಲ್ತಾ ಇಲ್ವಲ್ಲ, ಏನಪ್ಪ ಮಾಡೋದು, ನಮ್ಮ ಮೇಲೆ ಶಿಕಾರಿ ಮಾಡಿದ್ರು ಮಾಡಿಬಿಡು ಅಂತೇಳಿ ಹೆದರ್ಕೊಂಡು ಅವ್ರ ಊರ ಕಡೆ ಹೊಂಟು ಬಿಡ್ತಾರೆ. ಈ ವಿಚಾರ ಕಾಡಿನ ಎಲ್ಲ ಪ್ರಾಣಿಗಳಿಗೂ ಗೊತ್ತಾಗುತ್ತೆ. ಯಾರೋ ಶಿಕಾರಿಗಳು ಬಂದಿದ್ರಂತೆ, ತೋಳಗಳಿಗೆ ಗುಂಡೇಟು ತಗುಲಿರುವಂತೆ, ಏನು ಮಾಡೋದು, ಈಗ ಇನ್ನು ತೋಳಗಳು ಬಲಿಷ್ಠರಾಗಿದ್ದಾರೆ ಅಂಥೇಳಿ ಎಲ್ಲ ಪ್ರಾಣಿಗಳು ನಡುಗ್ತಾ ಇದ್ದಾವೆ. ಆಗ ಸ್ವಲ್ಪ ದಿನಗಳ ನಂತರ ಪಂಡಿತರು ತಮ್ಮ ಹೆಂಡತಿ ಜೊತೆಯಲ್ಲಿ ಅದೇ ಕಾಡಿಗೆ ಬರ್ತಾರೆ. ಬಂದರೆ ತೋಳಗಳೆಲ್ಲ ಆ ಪಂಡಿತರು ಮತ್ತು ಹೆಂಡತಿ ಇಬ್ಬರೂ ಕವರ್ ಮಾಡ್ತವೆ. ಕವರ್ ಮಾಡಿ, ಏಯ್ ನೀವ್ಯಾರು, ಈ ಕಾಡಿಗೆ ಯಾಕೆ ಬಂದ್ರಿ ಅಂತ ಕೇಳ್ತವೆ. ನಾವು ಮೋಕ್ಷ ಪಡೀಲಿಕ್ಕೆ ಈ ಕಾಡಿಗೆ ಬಂದಿದ್ದೀವಿ ಅಂತ ಆ ಪಂಡಿತರು ಹೇಳ್ತಾರೆ. ಮೋಕ್ಷ ಯಾತಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ನಾವು ದೇವಸ್ಥಾನದಲ್ಲಿ ಕಳ್ತನ ಮಾಡಿಬಿಟ್ಟಿದ್ವಿ, ಅದಕ್ಕೆ ಪ್ರತಿಯಾಗಿ ನಾವು ಆ ತಪ್ಪಿಗೆ ಮೋಕ್ಷ ಪಡೀಲಿಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ತೋಳಗಳೆಲ್ಲ ಈ ಕಾಡಿನ ಒಳಗಡೆ ನುಗ್ಗಬೇಕಾದ್ರೆ ನಮ್ಮ ರಾಜರ ಅಪ್ಪಣೆ ತಗೋಬೇಕು, ಬನ್ನಿ ನನ್ನ ಜೊತೆ ಅಂದ್ಬಿಟ್ಟು ಹೇಳಿ ಆ ತೋಳಗಳ ರಾಜ ಇದೆಯಲ್ಲ ಸೈತಾನಿಂದ ವರ ತಗೊಂಡಿರೋದು, ಅದಕ್ಕೆ ಕರ್ಕೊಂಡು ಹೋಗ್ತಾರೆ. ಆವಾಗ ಈ ತೋಳಗಳು ಬಿಕ್ಕ ತೋಳಗಳಿದ್ದಾವಲ್ಲ, ಅವು ಪರಿಚಯ ಮಾಡಿಕೊಡ್ತವೆ. ತೋಳರಾಜರೇ ತೋಳರಾಜರೇ, ಇವರು ಪಂಡಿತರು, ದಕ್ಷಿಣ ದಿಕ್ಕಿನಿಂದ ಬಂದಿದ್ದಾರೆ, ಇವರು ದೇವಸ್ಥಾನದ ಉಂಡಿಯನ್ನು ಆಭರಣಗಳನ್ನ ಕದ್ದುಬಿಟ್ಟಿದ್ದಾರಂತೆ, ಅದಕ್ಕೆ ಮೋಕ್ಷ ಪಡೆಯೋದಕ್ಕೆ ಈ ಕಾಡಿಗೆ ಬಂದಿದ್ದಾರೆ, ನಿಮ್ಮ ಬಳಿಗೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತವೆ. ಆಗ ಈ ತೋಳಗಳ ರಾಜ ಹೇಳುತ್ತೆ, ಏನು ನೀವು ದೇವಸ್ಥಾನದಲ್ಲಿ ಉಂಡಿ ಮತ್ತು ಆಭರಣ ಕದ್ದಿರೋದು ನಿಜನೇನೋ ಅಂತ ಕೇಳ್ತವೆ. ಹೌದು ಮಹಾರಾಜರೇ, ಅದಕ್ಕೆ ಮೋಕ್ಷ ಪಡೀಲಿಕ್ಕೆ ಈ ಕಾಡಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಹಾಗಾದರೆ ನೀವು ದೊಡ್ಡ ಕಳ್ಳರೇ, ಹಾಗಾದರೆ ನೀವು ಇಲ್ಲಿರಬೇಕಾದ್ರೆ ನನ್ನದೊಂದು ಷರತ್ತು ಅಂತ ತೋಳಗಳು ಕೇಳ್ತವೆ. ಅದಕ್ಕೆ ಏನು ಷರತ್ತು ಮಹಾರಾಜರೇ ಅಂತ ಇವರು ಪಂಡಿತರು ಕೇಳ್ತಾರೆ. ನೀವು ಇಲ್ಲಿರೋ ತನಕ ದಿನಕ್ಕೆ ಒಂದು ಪ್ರಾಣಿಯಂತೆ ಶಿಕಾರ ಮಾಡಿ ನನಗೆ ಆಹಾರವನ್ನಾಗಿ ಕೊಡಬೇಕು, ಇಲ್ಲದಿದ್ದರೆ ನಿಮ್ಮನ್ನು ದಿನಕ್ಕೊಬ್ಬರಾಗಿ ತಿನ್ನಬೇಕಾಗತ್ತೆ ಅಂತೇಳಿ ವಾರ್ನಿಂಗ್ ಮಾಡ್ತವೆ. ಆವಾಗ ಆಯಿತು ಮಹಾರಾಜರೇ, ನಾನು ಬೇಟೆಯಾಡಿ ದಿನಕ್ಕೊಂದು ಪ್ರಾಣಿ ಅಂತ ತರ್ತೀವಿ ಅಂದ್ಬಿಟ್ಟು ಹೇಳಿ ಗಂಡ ಹೆಂಡತಿ ಇಬ್ಬರೂ ಬೇಟೆಯಾಡಲಿಕ್ಕೆ ಬರ್ತಾರೆ. ಆವಾಗ ತೋಳಗಳ ರಾಜ ಇತ್ತಲ್ಲ, ಸೈತಾನಿಂದ ವರ ಪಡೆದಿರೋದು, ಅದು ಏಯ್ ನಿಲ್ಲಿ, ಇಬ್ಬರು ಹೋಗಬೇಡಿ, ನೀನು ಆಹಾರವನ್ನು ತಗೊಬರಕ್ಕೆ ಹೋಗು, ನಿನ್ನ ಹೆಂಡತಿ ರಕ್ಷಣೆಗಾಗಿ ಇಲ್ಲಿರಲಿ ಅಂಥೇಳಿ ತನ್ನ ಹೆಂಡತಿನ ಇರಿಸ್ಕೊಂಡು ಪಂಡಿತರು ಮಾತ್ರ ಕಳಿಸ್ತಾರೆ. ಪಂಡಿತರ ಆಹಾರ ತರಕ್ಕೆ ಹೋಯ್ತಾ ಇರೋರಲ್ಲ, ಅವ್ರಿಗೆ ಒಂದು ಟೈಮ್ ಫಿಕ್ಸ್ ಮಾಡಿರ್ತದೆ. ನೀನು ಲೇಟ್ ಆಯಿತು ಅಂದರೆ ನಿನ್ನ ಹೆಂಡತಿನ ಕಚ್ಚಿ ತಿಂತೀವಿ, ನಿನಗೆ ಸಮಯವೇ ಇಲ್ಲ, ಕೆಲವು ಟೈಮ್ ಮಾತ್ರ ಇರೋದು, ಹಾಗಾಗಿ ಆ ಸಮಯದೊಳಗಡೆ ನೀನು ನನಗೆ ಆಹಾರ ತರಬೇಕು ಅಂತೇಳಿ ಎಚ್ಚರಿಕೆ ಕೊಟ್ಟು ಕಳಿಸಿರ್ತದೆ. ಆಯಿತು ಮಹಾರಾಜರಂದ್ಬಿಟ್ಟು ಹೇಳಿ ಈ ಪಂಡಿತರು ಕಾಡಿಗೆ ಬೇಟೆಗಾಗಿ ಹೋಗಿರ್ತಾರೆ. ಅಲ್ಲಿ ಒಂದು ಜಿಂಕೆ ಸತ್ತು ಬಿದ್ದಿದ್ದು ಅದನ್ನು ಕಾಗೆಗಳು ಕುಕ್ಕಿ ಕುಕ್ಕಿ ತಿಂತಾ ಇರೋದು ಪಂಡಿತರು ನೋಡ್ತಾರೆ. ಆವಾಗ ಪಂಡಿತರು ಆ ಸತ್ತೋಗಿರೋ ಜಿಂಕೆನ ಎತ್ಕೊಂಡು ತೋಳಗಳ ಬಳಿ ಬರಬೇಕಾದ್ರೆ ಲೈಟ್ ಆಯ್ತು ಅಂತ ಹೇಳಿ ತೋಳ ಪಂಡಿತರ ಹೆಂಡತಿನ ಕಚ್ಚಿ ತಿಂತಾ ಇದ್ದಾವೆ. ಆವಾಗ ಪಂಡಿತರಿಗೆ ತುಂಬ ಭಯ ಬರ್ತದೆ. ಭಯ ಬಂದು, ಏನು ಮಾಡ್ತೀರಿ ತೋಳಗಳೇ, ನಾನು ಆಹಾರ ತರಕ್ಕೆ ಹೋಗಿರಿದ್ದಿ, ಅಷ್ಟರಲ್ಲಿ ನನ್ನ ಹೆಂಡತಿನ ನೀವು ಕಚ್ಚಿ ತಿಂತಾ ಇದ್ರಲ್ಲ, ಇದು ಸರಿನಾ ಅಂತ ಕೇಳ್ತಾನೆ. ಅದಕ್ಕೆ ತೋಳ ಹೇಳ್ತವೆ, ನನ್ನ ಎದುರು ಯಾರೇ ಮಾತನಾಡಿದ್ರು ಅಷ್ಟೇ, ಕಚ್ಚಿ ತಿನ್ನೋದಷ್ಟೇ ಕೆಲಸ, ಇವತ್ತು ನನ್ನ ಹೊಟ್ಟೆ ತುಂಬಿದೆ, ನಾಳೆ ನಿನ್ನ ಸರದಿ ಬರ್ತದೆ ಅಂಥೇಳಿ ಉಳಿದ ತೋಳಗಳಿರ್ತಾವಲ್ಲ ಆ ತೋಳಗಳಿಗೆ ಹೇಳ್ತದೆ, ಈ ಪಂಡಿತರನ್ನು ಸಿಂಹ ಕೂಡಿ ಹಾಕಿರುವ ಜೈಲು ಕೂಡಾಕಿ ನಾಳೆ ಇವನ್ನ ತಿಂತೀನಿ ಅಂತ ಆದೇಶ ಮಾಡುತ್ತೆ. ಆವಾಗ ಇವನ್ನ ಉಳಿದ ತೋಳಗಳು ಸಿಂಹ ಇತ್ತಲ್ಲ ಗುಹೆ ಇದರೊಳಗೆ ಜೈಲೊಳಗಡೆ, ಆ ಜೈಲೊಳಗಡೆ ತಳ್ಳಿಬಿಟ್ಟು ಬೀಗ ಹಾಕುತ್ತೆ.
ಆಗ ಪಂಡಿತರು ಸಿಂಹರಾಜನ ನೋಡ್ಬಿಟ್ಟು, ಸಿಂಹರಾಜರೇ, ಏನಿದು, ತೋಳಗಳು ನಿಮ್ಮನ್ನು ಸೆರೆಮನೆ ಒಳಗಡೆ ಇಟ್ಟಿದ್ದಾವಲ್ಲ ಅಂತ ಕೇಳುತ್ತೆ. ಹೌದು, ತೋಳಗಳು ನನ್ನ ಆಸ್ತಿನೆಲ್ಲ ಕದ್ದಿಕೊಂಡು ಈ ಕಾಡಿನೇ ರಾಜನನ್ನಾಗಿ ಆರ್ಭಟ ಮಾಡ್ತಾಯಿದ್ದಾವೆ. ಅದಕ್ಕೆ ಒಳ್ಳೆ ಟೈಮು ಬಂದೇ ಬರ್ತದೆ. ಯಾರೋ ದಕ್ಷಿಣ ಕಾಡಿನಿಂದ ಒಬ್ಬ ಪಂಡಿತರು ಬರ್ತಾರಂತೆ. ಆ ಪಂಡಿತರು ಬಂದಾಗ ಆ ಪಂಡಿತರ ಕೈನಲ್ಲಿ ಈ ತೋಳಗೆ ಸಾವಿದೆಯಂತೆ, ಹಾಗಂತ ಭವಿಷ್ಯನ ನುಡಿದಿದ್ದಾರೆ ಅಂಥೇಳಿ ಸಿಂಹರಾಜ ಪಂಡಿತರಿಗೆ ಹೇಳುತ್ತೆ. ಆಗ ಪಂಡಿತರು ಹೇಳ್ತಾರೆ, ದಕ್ಷಿಣ ಕಾಡಿನಿಂದ ಬಂದಿರುವಂತಹ ಪಂಡಿತ ನಾನೇ ಅಂತ ಹೇಳುತ್ತೆ. ಹಾಗಾದರೆ ಹೇಳು, ಆ ತೋಳವನ್ನು ಹೇಗೆ ಸಾಯಿಸ್ತೀಯ ಅಂತ ಸಿಂಹರಾಜ ಕೇಳುತ್ತೆ. ಆಗ ಪಂಡಿತರು ಹೇಳ್ತಾರೆ, ನಾನೇನು ಸಿಂಹನ ತೋಳನ ಸಾಯಿಸ್ಲಿಕ್ಕೆ ಹಿಂಜರಿಯೋದಿಲ್ಲ, ಯಾಕಂದರೆ ನನ್ನ ಹೆಂಡತಿನ ಅದು ಕಚ್ಚಿ ತಿಂದಾಕ್ಬಿಟ್ಟಿದೆ. ಹಾಗಾಗಿ ತೋಳ ನನ್ನ ಕೈಯಿಂದಲೇ ಸಾವು ಅಂತ ಬರೆದ್ರೆ ನಾವೇನು ಅದನ್ನು ಉಳಿಸೋಕ್ಕಾಗಲ್ಲ, ಸಾಯಿಸಲೇಬೇಕಾಗುತ್ತೆ. ಅದನ್ನು ನಾನು ಹೇಗೆ ಬೇಟೆ ಆಡಬೇಕು, ಹೇಗೆ ಸಾಯಿಸಬೇಕು ಅಂತ ಗೊತ್ತಾಯ್ತಾ ಇಲ್ಲ, ನನಗೆ ಒಂದು ಸ್ವಲ್ಪ ಐಡಿಯಾ ಕೊಡಿ ಅಂತ ಪಂಡಿತರು ಸಿಂಹನ ಕೇಳ್ತಾಯಿದೆ. ಆಗ ಸಿಂಹ ಹೇಳ್ತದೆ, ಅದನ್ನು ಒಂದು ದೈವಶಕ್ತಿನ ನೆನೆಸ್ಕೊಂಡು ಹರ ಹರ ಮಹಾದೇವ್ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತದೆ. ಆಗ ಕಾಡಿನ ರಾಜನಾದಂತಹ ಹಾಗಂದ ತಕ್ಷಣ ಗುರುದೇವ ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾಗಿ, ಹೇಳು ಸಿಂಹರಾಜ, ನನ್ನನ್ನು ಕರೆದ ಉದ್ದೇಶವೇನು ಅಂತ ಕೇಳ್ತಾರೆ. ಅದಕ್ಕೆ ಸಿಂಹರಾಜ ಹೇಳ್ತಾರೆ, ನೋಡಿ, ಭವಿಷ್ಯವಾಣಿ ಪ್ರಕಾರ ಈ ಪಂಡಿತರು ತೋಳನನ್ನು ಸಾಯಿಸಿ ನನ್ನನ್ನು ಬಿಡುಗಡೆಗೊಳಿಸ್ತಾರೆ ಅಂತೇಳಿ ನುಡಿದಿದೆ. ಹಾಗಾಗಿ ಈ ಪಂಡಿತರಿಗೆ ಹೇಗೆ ತೋಳನ್ನು ಸಾಯಿಸಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಐಡಿಯಾ ಕೊಡಿ ಅಂತ ಸಿಂಹರಾಜ ಕೇಳ್ತಾ ಇದೆ. ಆವಾಗ ಗುರುದೇವ, ಆ ತೋಳನನ್ನು ಸಾಯಿಸಲು ಅಷ್ಟು ಸುಲಭವಿಲ್ಲ, ಅದಕ್ಕೆ ಮಹಾಶಕ್ತಿ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸಿಂಹ ಹೇಳ್ತದೆ, ಭವಿಷ್ಯವಾಣಿನೇ ಪಂಡಿತರಿಂದ ತೋಳನ ಹತ್ಯೆ ಮಾಡಬೇಕು ಅಂಥೇಳಿ ನುಡಿದಿದ್ದಾರೆ. ಹಾಗಾಗಿ ನೀವ್ಯಾಕೆ ಈ ಥರ ಹೇಳ್ತಿದ್ದೀರಿ ಅಂತ ಸಿಂಹರಾಜ ಆ ಗುರುದೇವನ ಕೇಳ್ತಾರೆ. ಅದಕ್ಕೆ ಗುರುದೇವ ಹೇಳ್ತಾರೆ, ನೋಡಿ ಸಿಂಹರಾಜ, ಆ ತೋಳನ ಪ್ರಾಣ ಸೈತಾನನ ಹತ್ತಿರ ಇದೆ. ಮೊದಲು ಆ ಸೈತಾನನನ್ನು ಕೊಂದಿದ್ರೆ ಈ ತೋಳ ತನ್ನಷ್ಟಕ್ಕೆ ತಾನೇ ಸಾಯ್ತದೆ ಅಂತ ಗುರುದೇವ ಸಿಂಹರಾಜನಿಗೆ ಹೇಳ್ತಾರೆ. ಹಾಗಾದರೆ ಆ ಸೈತಾನನ್ನು ಹೇಗೆ ಕೊಲ್ಲೋದು ಹೇಳಿ ಅಂತೇಳಿ ಸಿಂಹರಾಜ ಕೇಳ್ತಾರೆ. ಆಗ ಗುರುದೇವ ತನ್ನಲ್ಲಿದ್ದಂತಹ ಒಂದು ಗಂಗಾ ಜಲದ ಬಾಟ್ಲನ್ನು ಕೊಟ್ಟು, ಈ ಗಂಗಾ ಜಲನ ಆ ಸೈತಾನನ ಮುಖಕ್ಕೆ ಸಿಂಪಡಿಸಿದ್ರೆ ಆ ಸೈತಾನ ಸಾಯ್ತಾನೆ. ಸೈತಾನ ಸಾಯ್ತಾ ಇದ್ದಾಗಲೇ ಆ ತೋಳನಿಗೆ ಮರಣ ಬಂದ್ಬಿಡ್ತದೆ ಅಂತೇಳಿ ಹೇಳ್ತಾರೆ. ಆಗ ಪಂಡಿತರು, ನಾನು ಸೈತಾನನ್ನು ಹೇಗೆ ನೋಡೋದು ಹೇಳಿ ಗುರುದೇವ ಅಂತ ಕೇಳ್ತಾರೆ. ಆಗ ಗುರುದೇವ ಹೇಳ್ತಾರೆ, ನಿನ್ನ ಮೈಗೆ 4 ಹನಿ ಗಂಗಾ ಜಲನ ಸಿಂಪಡಿಸ್ಕೊಂಡ್ರೆ ನೀನು ಸೈತಾನನ ಬಳಿ ಹೋಗ್ತೀಯ ಅಂತ ಗುರುದೇವ ಹೇಳ್ತಾರೆ. ಆವಾಗ ಪಂಡಿತರು 4 ಹನಿ ಗಂಗಾ ಜಲನ ತನ್ನ ಮೈಗೆ ಸಿಂಪಡಿಸ್ಕೊತಾ ಇದ್ದಾಗಲೇ ಈ ಸಿಂಹದ ಒಂದು ಬಂದಿಯಾಗಿತ್ತಲ್ಲ ಇಲ್ಲಿ ಸಿಂಹದ ಹತ್ರ, ಇಲ್ಲಿಂದ ಮಾಯ ಆಗಿ ಆ ಸೈತಾನನ ಗುಹೆಯ ಒಳಗಡೆ ಇರ್ತದೆ. ಆವಾಗ ಈ ಪಂಡಿತನ ನೋಡಿ ಆ ಸೈತಾನ ನಗ್ನಾಡ್ತಾ ಇದೆ. ಅವನಿಗೆ ಗೊತ್ತಿಲ್ಲ ಸೈತಾನನಿಗೆ ಏನೋ ತಂದಿದ್ದಾನೆ ಅಂತೇಳಿ. ಆಗ ಹಾ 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 ಅಂತ ನಗದ್ಬಿಟ್ಟು ಭಾಳ ಕೋಪದಿಂದ ನೋಡ್ತದೆ. ಏನು ಪಂಡಿತ, ಏನು ಬಂದೆ ಅಂತ ಕೇಳ್ತದೆ. ನಾನು ನಿನ್ನನ್ನು ಕೊಲ್ಲಿಕ್ಕೆ ಬಂದಿದ್ದೀನಿ ಅಂತೇಳಿ ಪಂಡಿತರು ಹೇಳ್ತಾರೆ. ಅದು ನಿನ್ನಿಂದ ಸಾಧ್ಯವಿಲ್ಲ, ನೀನು ನನ್ನನ್ನು ಕೊಲ್ಲಿಕ್ಕಲ್ಲ, ನಾನು ನಿನ್ನನ್ನು ಕೊಲ್ಲಿಕ್ಕೆ ಬಂದಿದ್ದೇನೆ ಈಗ ನೋಡು ಅಂಥೇಳಿ ಅದರ ಒಂದು ಆರ್ಭಟನ ಪಂಡಿತರ ಮೇಲೆ ಬೀಳ್ತದೆ. ಆವಾಗ ಗುರುದೇವ ಒಂದು ವಾಣಿನ ಪಂಡಿತರಿಗೆ ಹೇಳುತ್ತದೆ, ನೋಡು, ಇದೇ ಸಮಯದಲ್ಲಿ ನಿನ್ನ ಮೈಗೆ 2 ತೊಟ್ಟು ಗಂಗೆ ಜಲನ ಸಿಂಪಡಿಸ್ಕೋ, ಅದಕ್ಕೆ ಒಂದು ಸ್ವಲ್ಪ ಪವರ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಈ ಪಂಡಿತರು ತನ್ನ ಮೈಗೆ 2 ತೊಟ್ಟು ಗಂಗೆ ಜಲನ ಸಿಂಪಡಿಸ್ತಾರೆ. ಮತ್ತು ಆ ಸೈತಾನ ಇತ್ತಲ್ಲ, ಆ ಸೈತಾನನ ಮುಖಕ್ಕೆ ಗಂಗೆ ಜಲನ ಹಾರಿಸ್ತಾರೆ. ಆವಾಗ ಗಂಗೆ ಜಲ ಮೈಗೆ ಬಿದ್ದ ತಕ್ಷಣ ಅದೊಂದು ಸ್ವಲ್ಪ ಹರ್ಷಾಡುತ್ತೆ, ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತ. ಪುನಃ ಅದಕ್ಕೆ ಪುನರ್ಜೀವ ಬಂದಾಗಾಯ್ತದೆ. ಪುನರ್ಜೀವ ಬಂದಾಗಾಗಿ, ನೀನು ನನ್ನನ್ನು ಕೊಲ್ಲಾರೆ ಅಷ್ಟು ಸುಲಭದಲ್ಲಿ, ನಾನು ನಿನ್ನನ್ನು ಕೊಲ್ತೀನಿ ನೋಡ್ಕೊ ಅಂತ ಹೇಳಿ ಮುಂದೆ ಬರ್ತಾಯಿದೆ. ಆವಾಗ ಪುನಃ ಈ ಗುರುದೇವನ ನೆನೆಸ್ಕೋತಾರೆ, ಗುರುದೇವ ನೀನೇ ಕಾಪಾಡಬೇಕು ಅಂತ ಹೇಳಿ. ಆಗ ಗುರುದೇವ ಪುನಃ ಪ್ರತ್ಯಕ್ಷ ಹೋಗ್ತಾರೆ. ನೋಡು, ಈ ಸೈತಾನ ಹಲವಾರು ವೇಷಗಳಿರ್ತದೆ, ಒರ್ಜಿಯಲ್ಲೂ ಎಲ್ಲ ಒಂದು ಟೈಮ್ ಇರ್ತದೆ. ಹಾಗಾಗಿ ನೀನು ನಿನ್ನ ಮೈಗೆ ಗಂಗೆ ಜಲನ ಸಿಂಪಡಿಸ್ಕೋ, ಆಗ ಅದರ ಇದು ಸೈತಾನನ ಒಂದು ಪ್ರತಿಬಿಂಬ ಮಾಯ ಆಗಿ ಒರಿಜಿನಲ್ಲು ಸೈತಾನ ಕಾಣಿಸ್ಕೊತಾನೆ. ಆವಾಗ ನೀನು ಧೈರ್ಯವಾಗಿ ಗಂಗಾಜಲನ ಅದರ ಮುಖಕ್ಕೆ ಬೀಳ್ತಾ ಇದ್ದಾಗಲೇ ಅದು ಸುತ್ತೋಗುತ್ತೆ ಅಂತೇಳಿ ಒಂದು ವಾಣಿ ನುಡಿತಾ ಇದೆ. ಅದರಂತೆ ಈ ಪಂಡಿತರು ತನ್ನ ಮೈಗೆಲ್ಲ ಗಂಗಾಜಲ ಸಿಂಪಡಿಸ್ಕೊಂಡು ಸುಮ್ಮನಾಯ್ತಾರೆ. ಅಷ್ಟರಲ್ಲಿ ಆ ಪ್ರತಿಬಿಂಬಗಳೆಲ್ಲ ಮಾಯ ಆಗ್ಬಿಟ್ಟು ಒರಿಜಿನಲ್ ಸೈತಾನ ಮಾತ್ರ ಕಾಣುತ್ತೆ. ಆವಾಗ ಸೈತಾನ, ನನ್ನನ್ನು ಕೊಲ್ಲಬೇಡ, ನಿನಗೆ ಏನು ಆಸ್ತಿನೆಲ್ಲ ಕೊಡ್ತೀನಿ, ಆಭರಣಗಳೆಲ್ಲ ಕೊಡ್ತೀನಿ, ನಿಧಿನೆಲ್ಲ ಕೊಡ್ತಾಯಿದ್ದೀನಿ, ನನ್ನನ್ನು ಬಿಟ್ಬಿಡು, ಸಾಯಿಸ್ಬೇಡ, ಬಿಟ್ಬಿಡು ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೋತದೆ. ಆವಾಗ ಇಲ್ಲ ಇಲ್ಲ, ಇದು ನನ್ನಿಂದಲೇ ನಿನ್ನ ಅಂತ್ಯ ಆಗಬೇಕು, ನಾನು ನಿನ್ನ ಸುಲಭದಲ್ಲಿ ಬಿಡೋಲ್ಲ ಅಂಥೇಳಿ ಈ ಪಂಡಿತರು ಗಂಗಾಜಲನ ಅದರ ಮುಖಕ್ಕೆ ಆರಿಸ್ತಾರೆ. ಅದರ ಮುಖಕ್ಕೆ ಆರಿಸೋದಾಗಲೇ ಅದು ಹುರಿದೋಗಿ ಬೂದಿ ಆಗೋಗುತ್ತೆ. ಇಲ್ಲಿ ಯಾವಾಗ ಇದು ಬೂದಿ ಆಯಿತೋ ಅಲ್ಲಿ ತೋಳರಾಜನು ಸತ್ತೋಗಿರ್ತಾನೆ. ಆಗ ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿಗಳಿಗೂ ಈ ಸಮಾಚಾರ ಗೊತ್ತಾಗುತ್ತೆ, ಪಂಡಿತರು ಸೈತಾನ ಮತ್ತು ತೋಳ ಎರಡನ್ನು ಸಾಯಿಸಿದರು ಅಂತ. ಆವಾಗ ಪ್ರಾಣಿಗಳೆಲ್ಲ ಸೇರಿಕೊಂಡು ಈ ಸಿಂಹರಾಜನ ಜೈಲಿನಿಂದ ಬಿಡಿಸ್ಕೊಂಡು ತಂದು ಕಾಡಿಗೆ ಇರಿಸ್ಕೋತಾರೆ. ಆವಾಗ ಸಿಂಹರಾಜ ಹೇಳ್ತದೆ, ನನ್ನನ್ನು ಕಾಪಾಡ್ದೇನೋ ಸರಿ, ಆದರೆ ನನ್ನನ್ನು ಕಾಪಾಡದ ಪಂಡಿತರು ಎಲ್ಲಿಗೆ ಹೋದ್ರು ಅವರು ಅಂತ ಕೇಳುತ್ತೆ. ಆವಾಗ ಅಷ್ಟರಲ್ಲಿ ಮತ್ತೆ ಪಂಡಿತರು ತನ್ನ ಹೆಂಡತಿಯ ಆ ಒಂದು ಅಸ್ಥಿ ಪಂಜರ ಇದೆಯಲ್ಲ, ಅಸ್ಥಿ ಪಂಜರದ ಜೊತೆಗೆ ಬರ್ತಾ ಇರ್ತಾರೆ ಇಲ್ಲಿಗೆ. ಆಗ ಹೇಳಿ ಪಂಡಿತರೇ, ಎಲ್ಲಿಗೆ ಹೋಗಿದ್ರಿ ಅಂತ ಕೇಳುತ್ತೆ. ನನ್ನನ್ನು ಕಾಪಾಡಿ ನೀವು ಪುಣ್ಯ ಕಟ್ಕೊಂಡ್ರಿ, ಹಾಗೂ ತೋಳನ್ನು ಸೈತಾನನ್ನು ಸಾಯಿಸಿ ನಿಮಗೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಪ್ರಾಣಿಗಳೆಲ್ಲ ಕೇಳ್ಕೊತವೆ. ಆವಾಗ ಪಂಡಿತರು ಹೇಳ್ತಾರೆ, ನಾನು ಸಾಯಿಸ್ತೆ ಅಷ್ಟೇ, ಆದರೆ ನನಗೆ ಮಾರ್ಗದರ್ಶನ ಹಿಡಿದು ನಿಮ್ಮ ಗುರುದೇವ ಅವ್ರಿಗೆ ನಿಮ್ಮ ಒಂದು ಆತ್ಮೀಯತೆನ ದೇವರಲ್ಲಿ ಹೇಳ್ಕೊಳ್ಳಿ ಅಂತ ಪಂಡಿತರು ಹೇಳ್ತಾರೆ. ಆಗ ಗುರುದೇವ ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ರಿ ಅಂತೇಳಿ ಪ್ರಾಣಿಗಳೆಲ್ಲ ಕೇಳ್ಕೊತಾರೆ. ಆಗ ಗುರುದೇವ ಪ್ರತ್ಯಕ್ಷ ಬಿಟ್ಟು, ಇನ್ನು ನಿಮ್ಗೆ ಯಾವುದೇ ಒಂದು ಥರದ ಕಷ್ಟಗಳು ಬರೋದಿಲ್ಲ, ಕಾಡಿನಲ್ಲಿ ನೀವೆಲ್ಲ ನೆಮ್ಮದಿಯಾಗಿರಿ ಅಂತೇಳಿ ಪ್ರಾಣಿಗಳಿಗೆಲ್ಲ ಹೇಳ್ತದೆ. ಆಗ ಈ ಪಂಡಿತರಿಗೆ, ನೋಡು, ನೀನು ನಿನ್ನ ಹೆಂಡತಿಯ ಅಸ್ಥಿಗೆ ಗಂಗಾ ಜಲನ ಚಿಮುಕಿಸು, ನಿನ್ನ ಹೆಂಡತಿ ಮತ್ತೆ ಪ್ರತ್ಯಕ್ಷವಾಯ್ತಾಳೆ ಅಂತ ಗುರುದೇವ ಹೇಳುತ್ತೆ. ಆವಾಗ ಪಂಡಿತರು ತನ್ನಲ್ಲಿದ್ದಂಥ ಬಾಟಲಿನಲ್ಲಿ ಗಂಗಾ ಜಲ ಇತ್ತಲ್ಲ, ಆ ಗಂಗಾ ಜಲನ ಅಸ್ಥಿಗೆ ಹಾಕ್ತಾರೆ. ಆವಾಗ ಹೆಂಡತಿ ಎದ್ದು ನಿಂತ್ಕೋತಾಳೆ. ಆಗ ಪ್ರಾಣಿಗಳೆಲ್ಲ ಕಾಡಲ್ಲಿ ಭಾಳ ಸಂತೋಷವಾಗಿರ್ತವೆ. ಈ ಪಂಡಿತರು ತನ್ನ ಹೆಂಡತಿ ಜೊತೆಗೆ ನಮ್ಮ ಊರಿಗೆ ಹೋಗ್ತೀವಿ ಅಂತೇಳಿ ಪ್ರಾಣಿಗಳಿಗೆ ತಿಳಿಸ್ಬಿಟ್ಟು ಊರಿಗೆ ಹೊರಡ್ತವೆ. ಪ್ರಾಣಿಗಳ ಕಾಡಲ್ಲಿ ತುಂಬ ಸಂತೋಷವಾಗಿ ಆಟ ಪಾಠ ಆಡ್ಕೊಂಡು ಭಾಳ ಫ್ರೀಯಾಗಿ ಸ್ವಾತಂತ್ರ್ಯ ಸಿಕ್ಕದಾಗತ್ತೆ, ಆರಾಮಾಗಿ ಇರ್ತವೆ. ಇಲ್ಲಿಗೆ ಈ ಒಂದು ತೋಳ ಮತ್ತು ಸಿಂಹದ ಕತೆ ಮುಗೀತದೆ. ಮಕ್ಕಳೇ, ಕತೆ ಚೆನ್ನಾಗಿತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ಇದು ಸೈತಾನನ ಕಥೆ ಆದ್ದರಿಂದ ತುಂಬ ಚೆನ್ನಾಗಿರ್ತದೆ. ಈ ಕಥೆನ ಯಾರ್ಯಾರು ಕೇಳಿರ್ತಿದ್ರಿ ಎಲ್ಲರೂ ನನ್ನ ಕತೆಗೆ ಲೈಕು ಕಮೆಂಟು ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.